ಒಂದು ಎರಡು ಇಲಾಖೆಯಲ್ಲಿ ಮಾತ್ರ ಅವರು ಶರ ಬರೆಯುವಾಗ ಸ್ವಲ್ಪ ಕಾರ್ಯಕ್ರಮದ ಬಗ್ಗೆ ಒಂದು ಕಾರ್ಯಕ್ರಮದ ಉದ್ದೇಶ ಮತ್ತು ಪ್ರಗತಿ ಬಗ್ಗೆ ಶರ ಬರ್ತಿದ್ದಾರೆ ಅದು ಒಂದು ಎರಡು ಲೈನ್ ಮೂರ್ ಲೈನ್ ಅಂತ ಇನ್ನ ಉಳಿದೋರ್ ಎಲ್ಲರಿಗೂ ಕೂಡ ಪ್ರಗತಿ ಪರಿಶೀಲನೆ ಅಂದ್ರೆ ದುಡ್ಡು ಎಷ್ಟು ಬಿಡುಗಡೆ ಆಗಿದೆ ಎಷ್ಟು ಖರ್ಚಾಗಿದೆ ಇಷ್ಟೇ ಪ್ರಗತಿ ಪರಿಶೀಲನೆ ಇನ್ನೇನು ಕಾರ್ಯಕ್ರಮದ ಉದ್ದೇಶ ಏನು ಅದರ ಧ್ಯೇಯ ಏನು ಅದರಲ್ಲಿ ನಾವು ಏನ್ ಸಾಧನೆ ಮಾಡಿದ್ದೇವೆ ಫಲಿತಾಂಶ ಏನು ಅಂತ ಇನ್ನೂ ಇಲ್ಲ ಯಾವುದೋ ಒಂದು ಎರಡು ಮೂರು ಶರದಲ್ಲಿ ಮಾತ್ರ ಬಂದಿದ್ದಾರೆ ಇನ್ನು ಉಳಿದಿದ್ದು ಫೀಲ್ಡ್ ಓರಿಯೆಂಟೆಡ್ ಡಿಪಾರ್ಟ್ಮೆಂಟ್ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಇಂದ ತಗೊಂಡು ಯಾವುದ್ರಲ್ಲೂ ಕೂಡ ಏನು ಅನುಕೂಲಕ್ಕೆ ಅವಕಾಶ ಇರೋದು ಬರೀ ಆ ಟಾರ್ಗೆಟ್ ಎಷ್ಟು ರಿಲೀಸ್ ಎಷ್ಟು ಖರ್ಚು ಎಷ್ಟು ರಿವ್ಯೂ ಫಾರ್ಮ್ಯಾಟ್ ಅಲ್ಲಿ ನಾವು ಇಷ್ಟನ್ನೇ ಅವರು ನಿಮ್ಗೆ ಡಿಸಿ ಅವರು ಅಷ್ಟೇ ಫಾರ್ಮ್ಯಾಟ್ ಕೊಟ್ಟಿದ್ದಾರೆ ನೀವು ಫಿಲ್ಅಪ್ ಮಾಡಿದೀರಿ ಆದ್ರೆ ಅದರಲ್ಲಿ ಇದರ ಇಂಪ್ಯಾಕ್ಟ್ ಏನು ಇದರ ರಿಸಲ್ಟ್ ಏನು ಜನಕ್ಕೆ ಏನ್ ಅನುಕೂಲ ಆಗಿದೆ ಅದು ಬಹುಶಃ ನಿಮ್ಮ ಕಲ್ಪನೆಯಿಂದಾನು ಹೊರಗಡೆ ಹೋಗಿದೆ ಈಗ ಸೊ ಅಲ್ಲಿಗೆ ಎಲ್ಲ ಇಲಾಖೆಗಳ ಕೆಲಸ ಏನಪ್ಪಾ ಅಂದ್ರೆ ಎಷ್ಟು ರಿಲೀಸ್ ಆಗಿದೆ ಎಷ್ಟು ಖರ್ಚಾಗಿದೆ ಇಷ್ಟೇ ಆದ್ರಿಂದ ತೆರಿಗೆ ಕಟ್ಟೋ ಸಾಮಾನ್ಯ ಜನಕ್ಕೆ ಏನ್ ಲಾಭ ಆಗಿದೆ ಅನ್ನುವಂತಹದ್ದು ಕಲ್ಪನೆ ಕೂಡ ಈ ಪುಸ್ತಕದಲ್ಲಿ ಇಲ್ಲ ಅದನ್ನ ನೀವು ಬರ್ದಿಲ್ಲ ಬಿಟ್ಬಿಡಿ ಬಿಡಿ ಬರಿದೆ ಕೂಡ ಸರ್ಕಾರ ಇರೋದು ಅಲ್ಟಿಮೇಟ್ಲಿ ಜನಗಳ ಕಲ್ಯಾಣಕ್ಕಾಗಿ ಜನಗಳ ಕಲ್ಯಾಣ ಏನ್ ಸಾಧನೆ ಮಾಡಿದೀವಿ ಅನ್ನುವಂತ ಆಲೋಚನೆಯನ್ನು ಕೂಡ ನಮ್ಮ ವ್ಯಾಪ್ತಿಯಿಂದ ಹೊರಗಡೆಗೆ ಒಟ್ಟೋಗಿದ್ದಕ್ಕೆ ಕಾಣ್ತಾ ಇದೆ ಪುಸ್ತಕಗಳನ್ನ ನೋಡಿದ್ರೆ ಎಲ್ಲೂ ಕೂಡ ರಿಸಲ್ಟ್ ಬಗ್ಗೆ ಪಬ್ಲಿಕ್ ಇಂಪ್ಯಾಕ್ಟ್ ಬಗ್ಗೆ ಅಪ್ಪಿತಪ್ಪಿನೂ ಕೂಡ ಇದರಲ್ಲಿ ಉಲ್ಲೇಖ ಇಲ್ಲ ರೆಫರೆನ್ಸ್ ಇಲ್ಲ